ಅಣ್ಣ, ಅತ್ತಿಗೆ, ಅಣ್ಣ.
ಯಾಕೆ ಇನ್ಸ್ಪೆಕ್ಟರ್, ಏನಾಯ್ತು? ಓ, ನಮ್ಮ ವಿಜಯ್ ಇನ್ಸ್ಪೆಕ್ಟ್ರಾ?
ಹೌದಣ್ಣ, ನಿನ್ನ ತಮ್ಮ ವಿಜಯ ಈಗ ಇನ್ಸ್ಪೆಕ್ಟರ್ ವಿಜಯವಾಗಿ ಬಂದಿದ್ದಾನೆ, ಆಶೀರ್ವಾದ ಮಾಡೋಣ.
ಹಾ, ಒಳ್ಳೇದಪ್ಪ. ಆ ನಮ್ಮ ಗ್ರಾಮ ದೇವತೆ ನಿನ್ನನ್ನು ಚೆನ್ನಾಗಿಟ್ಟಿರಲಿ. ಇದೇನಪ್ಪ ವಿಜಯ್, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ದುಡಿಯುವ ಈ ರೈತರ ಮನೆಯಲ್ಲಿ ನಮ್ಮ ಕಾನೂನನ್ನ ಕಾಪಾಡುವ ಆರಕ್ಷಕನಾಗಿ ಬಂದ ನೋಡಿದರೆ ನಮ್ಗೆಷ್ಟು ಸಂತೋಷವಾಗುತ್ತೆ ಗೊತ್ತಾ ವಿಜಯ್?
ಹೌದು ವಿಜಯ್, ನೀನು ಇನ್ಸ್ಪೆಕ್ಟರ್ ಆಗಬೇಕು ಅನ್ನೋದು ಅಣ್ಣ ಮತ್ತು ಅತ್ತಿಗೆಯ ಕನಸುಗಳಾಗಿತ್ತು. ಇವತ್ತು ಅವರೇನಾದರೂ ಬದುಕಿದ್ದಿದ್ರೆ ನೀನು ಇನ್ಸ್ಪೆಕ್ಟರ್ ಆಗಿರೋದನ್ನು ನೋಡಿ ಅದೆಷ್ಟು ಸಂತೋಷ ಪಡ್ತಿದ್ರು ಏನೋ.
ಹೌದ್ರಿ, ನೀವೀಗ ಅವರ ಆಸೆಯಂತೆ ಇನ್ಸ್ಪೆಕ್ಟರ್ ಆಗಿದ್ದೀರಾ. ನಿಜವಾಗ್ಲೂ ತುಂಬಾನೇ ಸಂತೋಷವಾಗ್ತಾ ಇದೆ. ನೀವು ಇನ್ಸ್ಪೆಕ್ಟರ್ ಆಗೋದಕ್ಕೆ ಅವರ ಆಶೀರ್ವಾದ ನಿಮ್ಮ ಮೇಲಿದೆಯಲ್ಲ, ನಮ್ಗೆ ಅಷ್ಟೇ ಸಾಕು ರೀ.
ಹಾ ಅಣ್ಣ, ನಿಮಗೆ ಇನ್ನೊಂದು ಸಂತೋಷದ ವಿಷಯವನ್ನು ಹೇಳಬೇಕಣ್ಣ. ಇಂದು ಈ ನಮ್ಮ ಜಿಲ್ಲೆಗೆ ಹೊಸದಾಗಿ DC ಅವರು ಬಂದಿದ್ದಾರೆ.
ಗೊತ್ತು ವಿಜಯ್, ನಮಗೆ ಹೊಸ DC ಬೇಕೆಂದು ನಾನೇ ನಮ್ಮ ಮುಖ್ಯಮಂತ್ರಿ ಅವರ ಕಡೆಯೇ ಮಾತಾಡಿದ್ದೆ. ಅದಕ್ಕೆ ಹೊಸ DC ಅವರನ್ನು ಕಳಿಸಿಕೊಟ್ಟಿರಬೇಕು.
ಅದು ಸರಿ ಅಣ್ಣ, ಇಂದು ಆ ನಮ್ಮ ಹೊಸ DC ಅವರು ನಮ್ಮ ಮನೆಗೆ ಊಟಕ್ಕೆ ಬರುತ್ತಿದ್ದಾರೆ.
ಏನು, ಹೊಸ DC ಅವರು ನಮ್ಮನೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರ? ಅಲ್ವೋ, ಅವ್ರಷ್ಟು ಹೇಳಿದ್ಮೇಲೆ ಬರುವಾಗ ನಿನ್ನ ಜೊತೆ ಕರ್ಕೊಂಡು ಬರಬೇಕು ತಾನೆ?
ಬರುವಾಗ ನಿಮ್ಮ ಜೊತೆಲಿ ಅವರನ್ನ ಕರ್ಕೊಂಡು ಬರ್ಬೇಕಾಗಿತ್ತು, ಅದನ್ನ ಬಿಟ್ಟು ನೀವೊಬ್ಬರೇ ಮನೆಗೆ ಬಂದಿದ್ದೀರಾ. ನೋಡಿ, DC ಅವರನ್ನ ನಿಮ್ಮ ಜೊತೆಲೆ ಕರ್ಕೊಂಡ್ ಬಂದಿದ್ರೆ ತುಂಬಾನೇ ಚೆನ್ನಾಗಿರ್ತಾ ಇತ್ತು.
ಲೇ ಮೇಘನಾ, ನಾನು ನಿನ್ನ ಗಂಡ ಕಣೆ, ನನಗೆ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದೀಯಾ? ನೀವು ಈ ರೀತಿ ಹೇಳ್ತೀರಾ ಅಂತ ಗೊತ್ತಿದ್ದೆ ನಾನು ಅವರನ್ನು ಜೊತೆಯಲ್ಲೇ ಕರ್ಕೊಂಡು ಬಂದಿದ್ದೇನೆ. ನಿಮಗೆ ಸರ್ಪ್ರೈಸ್ ಕೊಡೋಣ ಅಂತ ಅವರನ್ನು ಅಲ್ಲೇ ನಿಲ್ಲಿಸಿದ್ದೇನೆ. ಈಗ ಕರೆಯುತ್ತೇನೆ ತಾಳು. ಸಾಹೇಬ್ರೇ, DC ಸಾಹೇಬ್ರೇ.
ವಿಷ್ಣು, ಇದೇನಪ್ಪ, ನನ್ನ ಕಣ್ಣುಗಳನ್ನು ನಾನೇ ನಂಬಲಿಕ್ಕೆ ಆಗುತ್ತಿಲ್ಲ. ನೀನು ಸತ್ತು ಹೋಗಿದ್ದೇನೋ ತಿಳಿದುಕೊಂಡು ನಾವೆಷ್ಟು ದುಃಖದಿಂದ ಬದುಕುತ್ತೇವೆ ಗೊತ್ತಾ?
ಅಣ್ಣ, ನಿಮ್ಮ ಹಾಗೂ ಆ ಗ್ರಾಮ ದೇವತೆ ಆಶೀರ್ವಾದ ಇರುವವರೆಗೂ ನನ್ನನ್ನು ಯಾರು ಕೂಡ ಏನು ಮಾಡಲು ಸಾಧ್ಯ ಇಲ್ಲ ಅಣ್ಣ, ಏನು ಮಾಡಲು ಸಾಧ್ಯವಿಲ್ಲ.
ನೋಡು ವಿಷ್ಣು, ನೀನಿಲ್ಲದೆ ಈ ಜೀವನ ಕಳೆಯೋಕ್ಕಾಗ್ದೇನೆ ಅದೆಷ್ಟೋ ದಿನ ಕಣ್ಣೀರಿನಲ್ಲೇ ಜೀವನ ಕಳೀತಾ ಇದ್ದೆ. ಒಮ್ಮೊಮ್ಮೆ ನಿನ್ನನ್ನು ಬಿಟ್ಟು ಇರೋಕ್ಕಾಗ್ದಾನೆ ಸತ್ತೇ ಹೋಗಬೇಕು ಅನಿಸ್ತಿತ್ತು. ಆದರೆ ಮತ್ತೆ ನೀನು ಬದುಕಿ ಬಂದದ್ದನ್ನು ನೋಡಿದ್ರೆ ಆ ದೇವಿ ನನಗೋಸ್ಕರ ನಿಮ್ಮನ್ನ ಮತ್ತೆ ಕಳಿಸಿಕೊಟ್ಟಿದ್ದಾಳೆ ಅಂತ ಕಾಣುತ್ತೆ ವಿಷ್ಣು, ಹಾಗೆ ಕಾಣ್ತಾ ಇದೆ.
ಅಣ್ಣ, ಇಷ್ಟು ದಿವಸ ಎಲ್ಲಿ ಇದ್ದೆ, ಹೇಗಿದ್ದೆ, ಏನು ನಡೆಯುತ್ತೆಂದು ಹೇಳಣ್ಣ, ಹೇಳು.
ಹೇಳುತ್ತೇನೆ. ಹೇಳುವ ಮೊದಲು ನಿಮ್ಮನ್ನೆಲ್ಲರನ್ನು ಬಿಟ್ಟು ಹೋಗಿದ್ದಕ್ಕೆ ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಿಬಿಡಿ. ಹಾ ಪ್ರಿಯ, ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋದ ಈ ವಿಷ್ಣುನನ್ನು ಕ್ಷಮಿಸಿಬಿಡು ಪ್ರಿಯ, ಕ್ಷಮಿಸಿಬಿಡು.
ಬೇಡ ವಿಷ್ಣು, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನೀವು ಆ ದೇವರ ಕೃಪೆಯಿಂದ ಮತ್ತೆ ಬಂದಿದ್ದೀರಲ್ಲ, ನನಗಷ್ಟೇ ಸಾಕು ವಿಷ್ಣು, ನನಗಷ್ಟೇ ಸಾಕು. ಅಂದಹಾಗೆ ಓಹ್, ಮರ್ತೇ ಬಿಟ್ಟಿದ್ದೆ, ಇವಳು ಮೇಘನಾ ಅಂತ, ನಮ್ಮ ವಿಜಯನ ಹೆಂಡತಿ.
ಏನು, ಇವಳು ನಮ್ಮ ವಿಜಯನ ಹೆಂಡತಿಯೇ? ಓಹೋ, ಆಗ್ಲಮ್ಮ, ನಾನು ಇಲ್ಲದ ಕೆಲವು ದಿನಗಳಲ್ಲಿ ಏನೇನೋ ನಡೆದು ಹೋಗಿದೆಯಲ್ಲ. ಹಾ, ಆ ದೇವರು ನನ್ನನ್ನು ಚೆನ್ನಾಗಿಟ್ಟಿರಲಿ.
ಹಾ, ಹೇಳು ವಿಷ್ಣು, ನೀನು ಸಾಯಲು ಕಾರಣ ಯಾರೆಂದು ಹೇಳು.
ಅಣ್ಣ, ಆ ಆದಿಶೇಷನ ಕಡೆಯವರು ಮೋಸದಿಂದ ನನ್ನನ್ನು ಹಿಡಿದು ಕಟ್ಟಿ ಹಾಕಿ ಕೊಲೆ ಮಾಡಿ ಮೂಟೆಯಲ್ಲಿ ಬಾಯಿ ಕಟ್ಟಿ ಆ ವರದ ನದಿಯಲ್ಲಿ ಬಿಸಾಕಿ ಬಂದಿದ್ದರು. ನಾ ಬಿಸಾಕಿ ಬಂದಿದ್ದರು. ದೇವರ ರಥದಿಂದ ನೀರಿಗೆ ಬಿದ್ದ ನನಗೆ ಎಚ್ಚರವಾಗಿ ಒದ್ದಾಡುವುದನ್ನು ಕಂಡು ಅಲ್ಲಿಯೇ ಜನರು ನೋಡಿ ನನ್ನನ್ನು ರಕ್ಷಿಸಿ ಆಸ್ಪತ್ರೆಗೆ ತೋರಿಸಿದರು ಅಣ್ಣ, ಆಸ್ಪತ್ರೆಗೆ ತೋರಿಸಿದರು.
ಆ ಸಲಗ ಇವರನ್ನು ಕೊಲೆ ಮಾಡಿ ನೀರಿಗೆ ಎಸೆಯೋದನ್ನ ನಾನು ಕಣ್ಣಾರೆ ಕಂಡಿದ್ದೆ. ಅಷ್ಟೆಲ್ಲ, ಹಿಂದೊಮ್ಮೆ ಅವನು ಹೇಳಿದ ಮಾತನ್ನ ಕೇಳಿ ನನಗೆ ನಿಜವಾಗ್ಲೂ ತುಂಬಾನೇ ಭಯವಾಗಿತ್ತು.
ಛೇ, ಎಂತ ಕೆಲಸ ಮಾಡಿದೆಯಾ ಮೇಘನ? ಒಂದು ಮಾತು ನನ್ನೆದುರಿಗೆ ಹೇಳಿದ್ದರೆ ಅವರನ್ನು ಇಷ್ಟೊತ್ತಿಗೆ ಒದ್ದು ಒಳಗೆ ಹಾಕುತ್ತಿದ್ದೆ.
ಬೇಡ ವಿಜಯ್, ನೀನು ಒಂದು ಎಲ್ಲೇ ಒಳಗೆ ಹಾಕಿದರು ಅವರು ಮತ್ತೆ ಹೊರಗಡೆ ಬಂದೇ ಬರುತ್ತಾರೆ. ಅವರು ಎಂದಿಗೂ ಹೊರಗೆ ಬಾರದ ಜಾಗಕ್ಕೆ ಅವರನ್ನು ನಾನು ಕಳಿಸಿಕೊಡ್ತೇನೆ. ಅದಕ್ಕೆ ನಾನು ಕಷ್ಟಪಟ್ಟು DC ಆಗಿ ಮತ್ತೆ ಮರಳಿ ಮರಳಿ ಬಂದಿದ್ದೇನೆ.
ಹಾ ಪ್ರಿಯಾ, ನಡಿಯಮ್ಮ, ವಿಷ್ಣುನ ಫೋಟೋಕ್ಕೆ ಹಾಕಿರುವ ಮಾಲೆಯನ್ನು ತೆಗೆದು ಆ ದೇವರಿಗೆ ತುಪ್ಪದ ದೀಪ ಹಚ್ಚೋಣ, ನಡೀರಿ.